ಕ್ರಿಸ್ತ ಜಯಂತಿ ಹಬ್ಬವು ಶಾಂತಿಯನ್ನ ಸಾರುತ್ತದೆ. ಶಾಂತಿಯ ಸಾಧನವಾಗಲು, ಶಾಂತಿಯ ದೂತರಾಗಲು ನಮ್ಮನ್ನು ಪ್ರೇರೇಪಿಸುತ್ತದೆ. ಕ್ರಿಸ್ತ ಜಯಂತಿಯ ಪ್ರೀತಿಯ ಜ್ಯೋತಿ ನಮ್ಮ ತನುಮನಗಳಲ್ಲಿ ಪ್ರಜ್ವಲಿಸಬೇಕಾದರೆ ನಾವು ಕ್ರಿಸ್ತರಂತೆ ಪ್ರೀತಿ ಸ್ವರೂಪರಾಗಿ ಸೇವಾ ಮನೋಭಾವದಿಂದ ನಿಸ್ವಾರ್ಥಿಗಳಾಗಬೇಕು ಎಂದು udupi ಕ್ರೈಸ್ತ ಧರ್ಮ ಪ್ರಾಂತ್ಯದ ಧರ್ಮಾಧ್ಯಕ್ಷ ಡಾಕ್ಟರ್ ಜೆರಾಲ್ಡ್ ಐಸಾಕ್ ಲೋಬೊ ಹೇಳಿದರು. ಕಕ್ಕುಂಜೆ ಅನುಗ್ರಹ ಪಾಲನಾ ಕೇಂದ್ರದಲ್ಲಿ catholic ಸಭಾ udupi ಪ್ರದೇಶ ವತಿಯಿಂದ ಆಯೋಜಿಸಿದ್ದ ಸೌಹಾರ್ದ christmas ಆಚರಣೆಯ ಉದ್ಘಾಟನೆಯನ್ನು ನೆರವೇರಿಸಿ ಮಾತನಾಡಿದರು. ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಅಂಬೇಡ್ಕರ್ ವಾದ ಇದರ ಸುಂದರ ಮಾಸ್ತರ್ ಹಾಗೂ udupi ಧರ್ಮ ಪ್ರಾಂತ್ಯದ ಶ್ರೇಷ್ಠ ಗುರು ಮೊನ್ಸಿನ್ಯೋರ್ ಫರ್ನಾಂಡಿಸ್ ಗೊನ್ಸಾಲ್ವಿಸ್ ಶುಭ ಹಾರೈಸಿದರು. ಕಾರ್ಯಕ್ರಮದಲ್ಲಿ ಸಹಕಾರ ರತ್ನ ಪ್ರಶಸ್ತಿ ಪಡೆದ ಎಂಸಿಸಿ ಬ್ಯಾಂಕ್ ಇದರ ಅಧ್ಯಕ್ಷ ಅನಿಲ್ ಲೋಬೋ ಫೆರ್ಮಾಯಿ, ಪತ್ರಕರ್ತರಾದ ಶಶಿಧರ್ ಮಾಸ್ತಿಬೈಲು, ಮಹಮ್ಮದ್ ಶರೀಫ್, ನಜೀರ್ ಪೋಲ್ಯ, ಶ್ರೀಕಾಂತ್ ಹೆಮ್ಮಾಡಿ, ಜಸ್ಟಿನ್ ಎರೋಲ್ ಡಿಸಿಲ್ವಾ, ಸಮಾಜ ಸೇವಕರಾದ ಹಾಜಿ ಅಬ್ದುಲ್ಲಾ ಪರ್ಕಳ, ಆಯಿಷಾ ಬಾನು, ವಿಶು ಶೆಟ್ಟಿ ಅಂಬಲಪಾಡಿ, ಈಶ್ವರ್ ಮಲ್ಪೆ, ಮೇರಿ ಶ್ರೇಷ್ಠ, ಕ್ಲಾರೆನ್ಸ್ ಡಿಸೋಜಾ, ಹೆನ್ರಿ ಸಾಂತುಮಾಯೇರ್, ರಾಜಕೀಯ ಕ್ಷೇತ್ರದಲ್ಲಿ Arun Fernandes, Wilson Rodrigues, Mary Mascarenhas, John Sequeira ಹಾಗೂ catholic ಸಭಾ ಮಂಗಳೂರು ಪ್ರದೇಶದ ಅಧ್ಯಕ್ಷರನ್ನ ಗೌರವಿಸಿ ಸನ್ಮಾನಿಸಲಾಯಿತು. catholic ಸಭಾ udupi ಪ್ರದೇಶ ಅಧ್ಯಕ್ಷರಾದ ಸಂತೋಷ್ ಕೆರ್ನಲಿಯೋ ಅಧ್ಯಕ್ಷತೆ ವಹಿಸಿದ್ದರು. ನಿಕಟಪೂರ್ವ ಅಧ್ಯಕ್ಷರಾದ ಮೇರಿ ಡಿಸೋಜಾ, ನಿಯೋಜಿತ ಅಧ್ಯಕ್ಷರಾದ ರೊನಾಲ್ಡ್ ಡಿ ಆಲ್ಮೇಡಾ, ಮಾಜಿ ಅಧ್ಯಕ್ಷರಾದ Valerian Fernandes, Walter Cyril Pinto, Alphonse D'Costa, ಮಾಧ್ಯಮ ಸಮಿತಿ ಸಂಚಾಲಕ ಮೈಕಲ್ ರೋಡ್ರಿಗಸ್ ಉಪಸ್ಥಿತರಿದ್ದರು. ಕಾರ್ಯಕ್ರಮದ ಸಂಚಾಲಕ ಮೆಲ್ವಿನ್ ಅರಾನ್ಹಾ ಸ್ವಾಗತಿಸಿ catholic ಸಭಾ udupi ಪ್ರದೇಶ ಕಾರ್ಯದರ್ಶಿ ಒಲಿವಿಯಾ ಡಿಮೆಲ್ಲೋ ವಂದಿಸಿದರು. ಮಾಜಿ ಅಧ್ಯಕ್ಷರಾದ ಡಾಕ್ಟರ್ ಜೆರಾಲ್ಡ್ ಪಿಂಟೋ ಕಾರ್ಯಕ್ರಮವನ್ನು ನಿರೂಪಿಸಿದರು.
ಗುರುಗಳು ಒಮ್ಮೆ ತಮ್ಮ ಶಿಷ್ಯರನ್ನು ಕರೆದು, ರಾತ್ರಿ ಕಳೆದು ಹಗಲು ಬಂದಿದೆ ಎಂದು ನೀವು ಹೇಗೆ ಹೇಳಬಲ್ಲಿರಾ ಎಂದು ಪ್ರಶ್ನಿಸಿದರು. ಶಿಷ್ಯನು ಎದ್ದು ನಿಂತು ಹೇಳಿದ, ದೂರದಲ್ಲಿರುವಂಥ ಒಂದು ಪ್ರಾಣಿ ಅದು ನಾಯಿಯೋ ನರಿಯೋ ಎಂದು ಗುರುತಿಸಲು ನನಗೂ ಸಾಧ್ಯವಾದಾಗ ರಾತ್ರಿ ಕಳೆದು ಹಗಲು ಬಂದಿದೆ ಅಂತ ಹೇಳಬಹುದೆಂದರು. ತಪ್ಪು ಎಂದರು ಗುರುಗಳು. ಇನ್ನೊಬ್ಬ ಶಿಷ್ಯ ಎದ್ದು ನಿಂತು ಹೇಳಿದ, ತೆಂಗಿನ ಮರಕ್ಕೂ ಈಚಲು ಮರಕ್ಕೂ ಇರುವಂಥ ವ್ಯತ್ಯಾಸವನ್ನು ಕಂಡುಕೊಳ್ಳಲು ನನಗೆ ಸಾಧ್ಯವಾದರೆ ಆಗ ರಾತ್ರಿ ಕಳೆದು ಹಗಲು ಬಂದಿದೆ ಎಂದು ಹೇಳಬಹುದೆಂದ. ತಪ್ಪು ಎಂದರು.
ಅನೇಕ ಅಭಿಪ್ರಾಯಗಳನ್ನು ಶಿಷ್ಯರು ತಮ್ಮ ಮುಂದೆ ಇಟ್ಟರು. ಕೊನೆಗೆ ಗುರುಗಳೇ ಎದ್ದು ನಿಂತು ಹೇಳಿದರು, ಯಾವಾಗ ನಾವು ಮನುಷ್ಯರನ್ನು ಕಂಡು ಅವರಲ್ಲಿ ನನ್ನ ಸಹೋದರ ಅಥವಾ ಸಹೋದರಿಯೆಂದು ನಮಗೆ ಗುರುತಿಸಲು ಸಾಧ್ಯವಾದಾಗ ನಮ್ಮ ಹೃದಯದಲ್ಲಿ ಕತ್ತಲು ದೂರ ಸರಿದಿದೆ, ಬೆಳಕು ಬಂದಿದೆ ಎಂದು ಹೇಳಬಹುದೆಂದರು. ಇದೊಂದು ಪುಟ್ಟ ಕಥೆಯಾಗಿರ್ಬೋದು. ಎರಡು ಸಾವಿರ ವರ್ಷಗಳ ಹಿಂದೆ ದೇವಾದಿ ದೇವರು ಮನುಷ್ಯನನ್ನು ಕಂಡರು. ತನ್ನದೇ ಪ್ರತಿರೂಪ, ತನ್ನದೇ ಪ್ರತಿಬಿಂಬ ಎಂದು ತಿಳಿದು ದೇವರು ಈ ಮನುಕುಲದ ರಕ್ಷಣೆಗಾಗಿ ತಮ್ಮ ಏಕೈಕ ಪುತ್ರ ಯೇಸುವನ್ನು ಈ ಧರೆಗೆ ಕಳುಹಿಸಿದರು. ಪ್ರಭು ಯೇಸು ದೊಡ್ಡ ಅರಮನೆಯಲ್ಲಿ ಹುಟ್ಟಿದ್ದಲ್ಲ. ನಮಗೆಲ್ಲರಿಗೆ ತಿಳಿದಂತೆ ಒಂದು ಪುಟ್ಟ ಗೋದಲಿಯಲ್ಲಿ ದನ ಕರುಗಳ ಅಥವಾ ಪ್ರಾಣಿಗಳ ಮಧ್ಯದಲ್ಲಿ ಅವರು ಹುಟ್ಟಿದರು. ಪುಟ್ಟ ಶಿಶುವಾಗಿ, ಹುಲು ಮಾನವನಾಗಿ ಅವರು ಜನಿಸಿದರು. ಇದೇ ಹಬ್ಬವನ್ನು ಜಗತ್ತಿನಾದ್ಯಂತ ನಾವು ಆಚರಿಸುತ್ತಾ ಇದ್ದೇವೆ. ಏನು ಎರಡು ಸಾವಿರದ ಹಿಂದೆ ಗೋದಲಿಯಲ್ಲಿ ಯೇಸು ಹುಟ್ಟಿದ ಆ ಘಟನೆಯನ್ನು ಸ್ಮರಿಸಿ ಮಗದೊಮ್ಮೆ ಈ ಹಬ್ಬದ ಆಚರಣೆ. ದೇವರು ಮಾನವರಾದ, ದೇವರು ನಮ್ಮ ಮಧ್ಯೆ ಬಂದ ಆ ಹಬ್ಬ ಈ christmas. ಎರಡನೇದಾಗಿ ನಾವು ನೋಡಬಹುದು ಯೇಸು ಹುಟ್ಟಿದ ಆ ಸ್ಥಳ. ಅಲ್ಲಿ ಇದ್ದವರು ಯಾರು? ನಾನು ಹೇಳಿದೆ, ಮೊದಲು ಪ್ರಾಣಿ ವರ್ಗ, ನಂತರ ಯೇಸುವನ್ನು ವಂದಿಸಲು ಬಂದವರು ಕುರುಬರು, ಸಮಾಜದಲ್ಲಿ ಹಿಂದುಳಿದ ವರ್ಗಕ್ಕೆ ಸೇರಿದವರು. ಆ ಮೂಲಕ ಒಂದು ಸಂದೇಶ ನಮಗೆ ದೊರೆತಿದೆ. ಯೇಸು ಈ ಜಗಕ್ಕೆ ಬಂದದ್ದು ಅಂಥ ಜನರ ಒಳಿತಿಗಾಗಿ. ಅಂತಲೇ ಅವರು ತಮ್ಮ ಸಂದೇಶವನ್ನು ನೀಡುವಾಗ ಹೇಳಿದ ಮಾತುಗಳು ನಮಗೆ ಪವಿತ್ರ ಗ್ರಂಥದಲ್ಲಿ ಓದಲಿಕ್ಕೆ ಸಿಗ್ತವೆ. ದೀನದಲಿತರಿಗೆ ಶುಭ ಸಂದೇಶವನ್ನು ಸಾರಲು, ಬಂಧಿತರಿಗೆ ಬಿಡುಗಡೆ ಮಾಡಲು, ಅಂಧರಿಗೆ ದೃಷ್ಟಿದಾನ ನೀಡಲು, ಶೋಷಿತರಿಗೆ ಸ್ವಾತಂತ್ರ್ಯವನ್ನು ನೀಡಲು. ಅಂದರೆ ತಾನು ಯಾವ ಉದ್ದೇಶಕ್ಕಾಗಿ ಈ ಲೋಕಕ್ಕೆ ಆಗಮಿಸಿದ್ದೇನೆ, ಮುಂದೆ ಯಾವ ಉದ್ದೇಶಕ್ಕೋಸ್ಕರ ನನ್ನ ಜೀವನವನ್ನು ನಾನು ಮುಡಿಪಾಗಿಸಲಿಕ್ಕಿದ್ದೇನೆ ಎಂಬುದು ಈ ಮಾತುಗಳ ಮೂಲಕ ಅವರು ಸ್ಪಷ್ಟಪಡಿಸುತ್ತಾರೆ. ಮುಂದೆ ತಮ್ಮ ಬಹಿರಂಗ ಜೀವನದಲ್ಲಿ ಅವರು ಸದಾ ದೀನದಲಿತರಿಗೋಸ್ಕರ, ಹಿಂದುಳಿದವರಿಗೋಸ್ಕರ, ಸಮಾಜದಲ್ಲಿ ಶೋಷಿತರಾದವರಿಗೋಸ್ಕರ ತಮ್ಮ ಜೀವನವನ್ನು ಸವೆಸಿದರು, ಅವರಿಗೋಸ್ಕರ ಶ್ರಮಿಸಿದರು, ಅವರ ಒಳಿತಿಗಾಗಿ ಅವರು ದುಡಿದರು. christmas ನಮಗೆ ನೀಡುವಂಥ ಸಂದೇಶ ಏನು? ನಾವು ಜಗತ್ತಿನಲ್ಲಿ ಒಂದು ದೃಷ್ಟಿ ಹಾಯಿಸಿದರೆ ಎಲ್ಲೆಲ್ಲೂ ಯುದ್ಧದ ಒಂದು ವಾತಾವರಣ ಆಗಿರ್ಬೋದು, ರಷ್ಯಾ ಮತ್ತು ಉಕ್ರೇನ್, ಅದು ಆಗಿರ್ಬೋದು ಪ್ಯಾಲೆಸ್ತೀನ್, ಯೇಸು ಹುಟ್ಟಿದಂಥ ಸ್ಥಳ, ಅದು ಆಗಿರ್ಬೋದು ನಮ್ಮದೇ ದೇಶದ ಬೇರೆ ಬೇರೆ ಕಡೆಗಳಲ್ಲಿರುವಂಥ ಅಶಾಂತಿ. ಆದರೆ ಯೇಸು ಹುಟ್ಟಿದಾಗ ಅವರು ನೀಡಿದ ಒಂದು ಸ್ಪಷ್ಟ ಸಂದೇಶ ಶಾಂತಿಯ ಸಂದೇಶ. ದೂತರು ಹಾಡಿದಂಥ ಆ ಗಾಯನ, ಭೂಲೋಕದಲ್ಲಿ ಸುಮನಸ್ಕರಿಗೆ ಶಾಂತಿ, ಈ ಸಂದೇಶವನ್ನು ಅವರು ನಮಗೆ ನೀಡಿದರು. ಎಲ್ಲರೂ ಶಾಂತಿಯಿಂದ ಬಾಳಬೇಕು. ಮಾತ್ರವಲ್ಲ, ಯಾರು ಶಾಂತಿಗಾಗಿ ಶ್ರಮಿಸುತ್ತಾರೋ ಅವರೇ ನಿಜವಾಗಿ ಭಾಗ್ಯವಂತರು ಎಂದಿದ್ದಾರೆ ಯೇಸು. ಇಂದಿನ ನಮ್ಮ ಅಗತ್ಯ ಶಾಂತಿ, ಸಮಾಧಾನ. ನಾವೆಲ್ಲರೂ ಒಂದೇ ಮನುಕುಲಕ್ಕೆ ಸೇರಿದವರು, ಸಹೋದರ ಸಹೋದರಿಯರು ಎಂದ ಮೇಲೆ ನಾವೆಲ್ಲರೂ ಒಂದಾಗಿ ಬಾಳಿದಾಗ ಮಾತ್ರ ನಮ್ಮ ಜೀವನಕ್ಕೆ ಒಂದು ನಿಜವಾದ ಅರ್ಥ ಬರಲು ಸಾಧ್ಯ. ಪ್ರಭು ಯೇಸು ತಮ್ಮ ಜನನದ ಮೂಲಕ ಸ್ವರ್ಗ ಹಾಗೂ ಭೂಮಿಯನ್ನು ಒಗ್ಗೂಡಿಸಿದರು. ಜನರ ಮಧ್ಯೆ ಜನರಾಗಿ ಅವರು ಜೀವಿಸಿ ಅವರ ಕಷ್ಟ ಕಾರ್ಪಣ್ಯಗಳಲ್ಲಿ ಅವರು ಕೂಡ ಒಂದಾದರು. ಜನರಿಗೆ ಆ ನಿತ್ಯ ಜೀವವನ್ನು ನೀಡಲು ಅವರು ಬಂದರು ಎಂತಲೇ ಈ ದಿನ ಈ ಒಂದು christmas ಹಬ್ಬದ ಸಂತೋಷವನ್ನು ತಮ್ಮೆಲ್ಲರ ಜೊತೆಯಲ್ಲಿ ಹಂಚಿಕೊಳ್ಳಲು ನಮ್ಮೆಲ್ಲರನ್ನು ಇಲ್ಲಿಗೆ ಆಹ್ವಾನಿಸಲಾಗಿದೆ. ಒಂದು ಪುಟ್ಟ ಸಭೆ ಆಗಿರಬಹುದು, ಆದರೆ ನಾವೆಲ್ಲರೂ ಸಹೋದರ ಸಹೋದರಿಯರು, ನಾವೆಲ್ಲರೂ ಒಂದೇ ಎಂಬ ಸಂದೇಶದೊಂದಿಗೆ ನಾವು ಜೀವಿಸೋಣ. ಈ ಸಂದರ್ಭದಲ್ಲಿ ತಮಗೆಲ್ಲರಿಗೂ ನಾನು ಕ್ರಿಸ್ತ ಜಯಂತಿಯ ಶುಭಾಶಯಗಳನ್ನು ಕೋರುತ್ತೇನೆ. ಹಾಗೂ ವೇದಿಕೆಯಲ್ಲಿದ್ದಂಥ ಎಲ್ಲ ಗೌರವಾನ್ವಿತ ಅತಿಥಿಗಳನ್ನು ವಂದಿಸುತ್ತಾ ತಮಗೆಲ್ಲರಿಗೂ ವಂದನೆಗಳನ್ನು ಸಲ್ಲಿಸುತ್ತಾ ನನ್ನ ಮಾತುಗಳನ್ನು ಮುಗಿಸ್ತೇನೆ.